ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತುಂಬ ಜನರು ಕಮೆಂಟ್ ಮಾಡ್ತಾ ಇದ್ರು. ಹಾಗೆ ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಹಾಗೂ ಪಿಎಂ ಕಿಸಾನ್ ಹದಿನಾರನೇ ಕಂತಿನ ಕೆಲವೊಂದಿಷ್ಟು ಜನರಿಗೆ ಪಿಎಂ ಕಿಸಾನ್ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಲ್ವಾ, ಅವರಿಗೆ ಕೂಡ ಯಾವಾಗ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಜನರಿಗೆ ಪಿಎಂ ಕಿಸಾನ್ ಹದಿನಾರನೇ ಕಂತಿನ ಹಣ ಬಂದಿಲ್ಲ. ಹಾಗಾದರೆ ಸರ್, ನಮಗೆ ಹದಿನಾರನೇ ಕಂತಿನ ಹಣ ಬಂದಿಲ್ಲ, ಹಾಗೆ ಹದಿನಾರು ಮತ್ತು ಪ್ಲಸ್ ಹದಿನೇಳು ಕಂತಿನ ಕೂಡಿ ಒಮ್ಮೆಗೆ ಜಮಾ ಆದ ಅಂತ ನೀವು ಕೇಳ್ಬೋದು. ಹೌದು ಸ್ನೇಹಿತರೆ, ಪಿಎಂ ಕಿಸಾನ್ ಹದಿನಾರನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಇ ಕೆ ವೈ ಸಿ ಹಾಗೂ ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ಖಂಡಿತವಾಗಿ ನಿಮಗೆ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ನಾಲ್ಕು ಸಾವಿರ ಖಂಡಿತವಾಗಿ ಬಂದೇ ಬರುತ್ತೆ. ಏಂದ್ರು ಕೇಂದ್ರ ಸರ್ಕಾರ ಪ್ರತಿ ವರ್ಷ ನಾಲ್ಕು ತಿಂಗಳಿಗೊಮ್ಮೆ ನಾ ಎರಡು ಸಾವಿರ ಅಂತ ಪ ಪ್ರತಿ ವರ್ಷ ಆರು ಸಾವಿರ ಹಣ ನೀಡ್ತಾ ಇದ್ದೆಲ್ಲ, ಈಗಾಗಲೇ ಹದಿನಾರರ ಕಂತು ಹಣ ಜ ಜಮಾ ಆಗಿದೆ. ಇನ್ನು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಈ ವಿಡಿಯೋ ತಿಳಿಸಿಕೊಡ್ತೀನಿ ನೋಡಿ. ಈಗ ಹದಿನಾರನೇ ಕಂತಿನ ಹಣ ಅಂದರೆ ನಿಮಗೆ ಮೂವತ್ತೆರಡು ಸಾವಿರ ಟೋಟಲ್ ಬಂದಿದೆ. ಇನ್ನು ಹದಿನಾ ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಇದು ಏಪ್ರಿಲ್, ಇನ್ನು ಮೇ ಎಂಡಲ್ಲಿ ನಿಮಗೆ ಬರುವ ಸಾಧ್ಯತೆ ತುಂಬ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ಕೇಂದ್ರ ಸರ್ಕಾರದಿಂದ ಬಂದ ಕೇಂದ್ರ ಸರ್ಕಾರದಿಂದ ಬಂದ ಮಾಹಿತಿ ಏನಂದರೆ, ಈಗಾಗಲೇ ಈಗ ಇದು ಲೋಕಸಭೆ ಎಲೆಕ್ಷನ್ ಇದೆಯಲ್ಲ, ಆದ ಕಾರಣ ಕೇಂದ್ರ ಸರ್ಕಾರವು ಜನರ ನಂಬಿಕೆಯನ್ನು ಕಾಯ್ದುಕೊಳ್ಳಲು ಇದೇ ಏಪ್ರಿಲ್ ಇದು ಮೇ ತಿಂಗಳ ಲಾಸ್ಟ್ ವೀಕಲ್ಲಿ ಅಂದರೆ ನಿಮಗೆ ಮೇ ಮೇ ಇಪ್ಪತ್ತರ ನಂತರ ನಿಮಗೆ ಬರೋ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಹೌದು, ಇದು ಕೇಂದ್ರ ಸರ್ಕಾರ ಹೊರಡಿಸಿದ ಮಾಹಿತಿ ಆಗಿದೆ. ಏನು ಈಗ ಇದು ಏಪ್ರಿಲ್, ಇನ್ನು ಮೇ ಇಪ್ಪತ್ತರ ನಂತರ ನಿಮಗೆ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಬಂದೇ ಬರುತ್ತೆ. ಹಾಗೂ ಪೆಂಡಿಂಗ್ ಹಣ ಅಂದರೆ ನಿಮಗೆ ಹದಿನಾರನೇ ಕಂತಿನ ಬಂದಿಲ್ಲ, ಹಾಗಾಗಿ ಕೆಲವೊಂದಿಷ್ಟು ಜನಕ್ಕೆ ಹದಿನೈದು ಕಂತಿನ ಹಣ ಕೂಡ ಬಂದಿಲ್ಲ. ಅವರು ಈಗಾಗಲೇ ಇ ಕೆ ವೈ ಸಿ ಎಲ್ಲ ಕಂಪ್ಲೀಟ್ ಮಾಡಿಸಿದ್ರೆ ಹಾಗೂ ಆಧಾರ್ ಸೀಡಿಂಗ್ ಮಾಡಿಸಿದ್ರೆ ಖಂಡಿತವಾಗಿ ನಿಮಗೆ ಪಿಎಂ ಕಿಸಾನ್ ಹದಿನೈದು, ಹದಿನಾರು, ಹದಿನೇಳು ಮೂರು ಕಂತು ಕೂಡಿ ಒಟ್ಟಿಗೆ ಜಮಾ ಆಗುತ್ತೆ ಸ್ನೇಹಿತರೆ. ಏನು ಮೇ ಇಪ್ಪತ್ತರ ನಂತರ ನಿಮಗೆ. ಹೌದು ಶ್ರೀಯುತ, ಇದು ಕೇಂದ್ರ ಸರ್ಕಾರದಿಂದ ಬಂದಂಥ ಮಾಹಿತಿಯಾಗಿದೆ. ಯಾರು ಕೂಡ ಟೆನ್ಷನ್ ಮಾಡಿಸ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಏನು ನಿಮಗೆ ಇದು ಏಪ್ರಿಲ್ ಮೇ ಇಪ್ಪತ್ತರ ನಂತರ ನಿಮ್ಮ ಖಾತೆಗೆ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಖಂಡಿತವಾಗಿ ಬರುತ್ತೆ. ಈಗಾಗಲೇ ಯಾರೆಲ್ಲ ಹೊಸ ಅರ್ಜಿ ಹಾಕಿದಾರಲ್ಲ ಪಿಎಂ ಕಿಸಾನ್ಗೆ, ಅವರಿಗೆ ಕೂಡ ಒಂದನೇ ಕಂತಿನಿಂದ ಒಂದೇ ಒಂದನೇ ಕಂತು ಅಂತ ಅವರಿಗೆ ಕೂಡ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಅವರಿಗೆ ಒಂದನೇ ಕಂತಿನ ಹಣ ಅಂತ ಅವ್ರಿಗೂ ಕೂಡ ಜಮಾ ಆಗಿ ಆಗುತ್ತೆ ಸ್ನೇಹಿತರೆ. ಯಾರು ಕೂಡ ಟೆನ್ಷನ್ ಮಾಡಿಸ್ಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನ ವೇಟ್ ಮಾಡಿ. ಈಗಾಗಲೇ ಲೋಕಸಭಾ ಚುನಾವಣೆ ಇದೆ, ಏಪ್ರಿಲ್ ಇಪ್ಪತ್ತಾರರ ನಂತರ ಮೊದಲ ಹಂತಿನ ಎಲೆಕ್ಷನ್ ಇದೆ. ಆದಾಗ ಹಾಗಾಗಿ ಇನ್ನೇನು ನಿಮಗೆ ಇನ್ನು ಮೇ ಇಪ್ಪತ್ತರ ನಂತರ ನಿಮ್ಮ ಖಾತೆಗೆ ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ನೀವು ಪಿಎಂ ಕಿಸಾನ್ ಹದಿನೇ ಹದಿನೇಳನೇ ಕಂತಿನ ಹಣ ಯಾರಿಗೆಲ್ಲ ಬರಬೇಕಾದರೆ ತಪ್ಪದೇ ಇ ಕೆ ವೈ ಸಿ ಹಾಗೂ ಆಧಾರ್ ಲಿಂಕ್ ಮಾಡಿಸಿ ಬ್ಯಾಂಕ್ ಅಕೌಂಟ್ಗೆ, ಹಾಗೂ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ದರೆ ಖಂಡಿತವಾಗಿ ನಿಮಗೆ pm_Kisan ಹದಿನೇಳನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ. ಯಾರು ಕೂಡ ಟೆನ್ಷನ್ ಮಾಡಿಸ್ಕುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.